ಮೈಸೂರು ದಸರಾದಲ್ಲಿ ಅರಮನೆಯ ಅಂಗಳದಲ್ಲಿ ನಡೆಯುವ ಒಂದು ವಿಶೇಷ ಜಟ್ಟಿ ಕಾಳಗವಿದೆ. ಜಟ್ಟಿಗಳ ತಲೆಯಿಂದ ರಕ್ತ ಯಾಕೆ ಚಿಮ್ಮಬೇಕು ಎಂಬ ಕುತೂಹಲ ಎಲ್ಲರಿಗೂ ಕಾಡಬಹುದು. ಅದಕ್ಕೆ ಬಹುಮುಖ್ಯವಾದ ಕಾರಣವೊಂದಿದೆ. ಆತ್ಮೀಯರೇ, ಮೈಸೂರು ಎಂದೊಡನೆ ಎಲ್ಲರಿಗೂ ನೆನಪಾಗುವುದು ಇದೊಂದು ಸಾಂಸ್ಕೃತಿಕ ನಗರಿ. ಅಲ್ಲಿ ವಿಜೃಂಭಿಸುವುದು mysore dasara.
ಅಂಕಲ್.
ಮೈಸೂರು ದಸರಾದಲ್ಲಿ ಅರಮನೆಯ ಅಂಗಳದಲ್ಲಿ ನಡೆಯುವ ಒಂದು ವಿಶೇಷ ಜಟ್ಟಿ ಕಾಳಗವಿದೆ. ಈ ಜಟ್ಟಿ ಕಾಳಗಕ್ಕೆ ಜಟ್ಟಿ ಪೈಲ್ವಾನರು ಹೇಗೆ ಸಿದ್ಧತೆ ಮಾಡಿಕೊಳ್ಳುತ್ತಾರೆಂಬುದು ಮತ್ತೊಂದು ವಿಶೇಷವಾದ ಸಂಗತಿ.
ಏನು ತಪ್ಪು ಪೂಜೆ ತಪ್ಪಂಗಿಲ್ಲ. ಇದಕ್ಕೆ ಅಂಬಾತಾಯಿ ನಾವು ಪ್ರತಿಯೊಬ್ಬರೂ ಇದಕ್ಕೆ ಶುಕ್ರವಾರ ಪೂಜೆ ಮಾಡ್ತೀವಿ. ಗರಡಿಗೆ ಇಲ್ಲಿಂದ ಬಿಡಬೇಕಾದ್ರೆ, ಇಲ್ಲಿ ಕುಸ್ತಿ ಮಾಡೋಕ್ಕೆ ಹೋಗ್ಬೇಕಾದ್ರೂ ಇಲ್ಲಿ ಪೂಜೆ ಮಾಡಿಬಿಟ್ಟೆ ಹೋಗೋದು ನಾವು. ಎಲ್ಲದಕ್ಕಿಂತ ಮೇನಾಗಿರೋದು ಅಂದರೆ ಈ ಕಳಸದಲ್ಲಿ ನಾಲ್ಕು ಇದೆಲ್ಲ ಇರ್ತದೆ. ನಾಲ್ಕು ಥರ ದೇವರು ಎಲ್ಲ, ನಾಲ್ಕೈದು ಥರ ದೇವರು, ಕೃಷ್ಣ, ವಿಶ್ವ, ಆಮೇಲಿಂದ ಭೀಮ, ಕೀಚಕ ಅಂತಾರಲ್ಲ, ಎಲ್ಲ ಭಾವನೆಯಲ್ಲೂ ಇದರಲ್ಲೇ ಬಳಗೋದು ಗರಡಿಗಾಗಿ. ಮಾರುತಿ ಬಂದು ಆಶೀರ್ವಾದದಲ್ಲಿ ನಾವು ಇದು ಮಾಡೋದು. ಕುಂಕುಮ ಅಂದರೆ ಅರ್ಶಿನ ಕುಂಕುಮ ಅಂದರೆ ಅದು ಯಾವಕ್ಕೆ ಅಂದರೆ ಎಲ್ಲ ಒಂದು ನುಗ್ಗು ಆಯಿತು ನೋಡಿ. ಅದು ತಾಯಿಗೆ ಬೇಕಾಗಿರೋ ಕುಂಕುಮ. ತಿರ್ಗಾ ಅರಿಶಿನ, ಮೈ ತುಂಬ ಅರಿಶಿನ ಬೇಕು. ಆ ಅರಿಶಿನ ಎಲ್ಲ ಇದಾಗಿ ಮನುಷ್ಯನಿಗೆ ಏನೇ ಆದ್ರೂ ಒಂದು ಗುಳ್ಳೆ ಆಗಲಿ, ಏನೇ ಆಗಲಿ, ಒಂದು ಗಾಯ ಆಗಲಿ, ಎಲ್ಲ ಇಮಿಡಿಯೇಟ್ಲಿ ವಾಸಿ ಆಯ್ತದೆ. ಅದೇ ಒಂದು ನಮ್ಗೆ ಆಯುರ್ವೇದಿಕ ಔಷಧಿ ಇದ್ದಂಗೆ.
ವಜ್ರಮುಷ್ಟಿ ಕಾಳಗದ ಬಗ್ಗೆ ಏನು ಹೇಳ್ತೀರಿ?
ವಜ್ರಮುಷ್ಟಿ ಕಾಳಗದ ಬಗ್ಗೆ ನಮ್ಮ ಏನು ವರ್ಷಕ್ಕೊಂದು ಬರ್ತದೆ, 3 ತಿಂಗಳು 4 ತಿಂಗಳಿಂದಾಗ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತೀವಿ. ಅವರಲ್ಲಿ ಫಸ್ಟು ನಾವು ಪಾಕ್ಸಾತ್ ಅಂತ ಹೇಳ್ತೀವಿ. ಅದರಲ್ಲಿ ನಮ್ಮ ಇದರಲ್ಲಿ ಫಸ್ಟು ಲಂಗೋಟ ಕಟ್ಟಿಸಿ ಅವ್ರಿಗೆ ಬುದ್ಧಿವಾದ ಹೇಳಿ ಹಿಂಗೆಲ್ಲ ಹಿಂಗಿರಬೇಕು ಅಂತ ಒಂದು ನಿಯಮ ಹೇಳ್ತೀವಿ. ನೋಡಪ್ಪ, ಈ ಕಡೆ ಆ ಕಡೆ ಓಡಾಡಬಾರ್ದು, ಎಡಗಡೆ ಗಿಡಗಡೆ ಎಲ್ಲೂ ಹೋಗ್ಬಾರ್ದು. ಆ ತಾಯಿ ನಂಬಿದ ಮೇಲೆ ಆ ತಾಯಿ ಭಾವನೆಯಲ್ಲಿದ್ದು ನೀವು ವಜ್ರಮುಷ್ಟಿ ಕುಸ್ತಿಗೆ ರೆಡಿ ಆಗಬೇಕು. ತಿರ್ಗಾ ಬೆಳಗ್ಗೆ 3:30ಗೆ ಎದ್ದೇಳ್ತೀವಿ. ಎದ್ದು ಸಾಧನೆ ಅಂತೆ ಸಾಧನೆ ಮಾಡಾದ್ಮೇಲೆ ತಿರ್ಗಾ ಅವ್ರಿಗೆ ಏನೈತೆ ಮಾಲಿಶ್ ಗಿಲಿಶ್ ಮಾಡಿಸಿ ಅವ್ರಿಗೇನು ಬೇಕು ಅದು ತಿನ್ನೋದಕ್ಕೆ ಉಣ್ಣೋದಕ್ಕೆ ಸೌಲಭ್ಯ ಮಾಡಿ ತಿರ್ಗಾ ದೇವ್ರಿಗೀವ್ರು ಪೂಜೆ ಮಾಡಿಸಿ ತಿರ್ಗಾ ಆರಾಮ ಮಾಡಿಸ್ತೀವಿ.
ಅವ್ರಿಗೆ ಒಂದು ಸ್ವಲ್ಪ ಮೈ ಕಟ್ಟಿ ಚೆನ್ನಾಗಿ ಬಂದು ಮಾಡಬೇಕು ಕುಸ್ತಿ, ಆ ಥರ ಮಾಡ್ತಾ ಇರ್ತೀವಿ.
ಹೌದು, ಜಟ್ಟಿ ಕಾಳಗ ಆರಂಭವಾಗುವ ಮುನ್ನ 3 ತಿಂಗಳು ಮುಂಚಿತವಾಗಿ ಜಟ್ಟಿಗಳನ್ನು ತಯಾರು ಮಾಡುತ್ತಾರೆ. ಗರಡಿಯಲ್ಲಿ ನಿತ್ಯವೂ ದೈಹಿಕ ದಂಡನೆಯನ್ನು ಮಾಡುತ್ತಾ ಜಟ್ಟಿ ಕಾಳಗವನ್ನು ಅಭ್ಯಾಸ ಮಾಡಬೇಕು. ದಸರಾ ಹಬ್ಬ ಬರುತ್ತಿದ್ದಂತೆಯೇ ಜಟ್ಟಿಗಳ ಕೇಶಮುಂಡನ ಮಾಡಿ ಅರಿಶಿಣದ ನೀರಿನಿಂದ ಸ್ನಾನ ಮಾಡಿಸಿ ಕೆಮ್ಮಣ್ಣನ್ನು ದೇಹಕ್ಕೆ ಮೆತ್ತುತ್ತಾರೆ.
ಪೂಜಾದೇವಿ ಪಾದಾರ ಗೋವಿಂದ ಆಂಜನೇಯ ಗೋವಿಂದ.
ನಂತರ ಸರ್ವಾಲಂಕಾರ ಭೂಷಿತರಾಗಿ ಅರಮನೆಯತ್ತ ಜಟ್ಟಿಗಳು ಹೆಜ್ಜೆ ಇಡುತ್ತಾರೆ. ಅರಮನೆಯ ಅಂಗಳದಲ್ಲಿ ಜಟ್ಟಿ ಕಾಳಗಕ್ಕೆ ಬೇಕಾದ ಕೆಮ್ಮಣ್ಣಿನ ರಾಶಿಯನ್ನು ಸುರಿದು ಜಟ್ಟಿ ಕಾಳಗದ ಅಖಾಡವನ್ನು ಸಿದ್ಧ ಮಾಡುತ್ತಾರೆ. ಅರಮನೆಯಲ್ಲಿ ಜಟ್ಟಿಗಳ ಬಲಗೈಗೆ ಕಾಳಗಕ್ಕೆ ಬೇಕಾದ ಆಯುಧವನ್ನು ಹಾಕಿ ಅಂಗಳಕ್ಕೆ ಬಿಡುತ್ತಾರೆ.
ಸಾರಿ ಸಾರಿ, ಏಯ್ ನಾನೇನು ಮಾಡೋಕ್ಕಾಗಲ್ಲ ಕಣ. ಸರ್, ಚೂರೆಲ್ಲ ಸೈಡ್ಗೆ ಬಿಡಿ, ಚೂರೆಲ್ಲ ಬೇಜಾರು ಮಾಡ್ಕೋಬೇಡಿ. ಸೈಡ್ ಕೊಡಿ, ಸೈಡ್ ಕೊಡಿ ಅಣ್ಣ.
ನಿಧಾನ.
ಏ ಸುಮ್ಮನೆ.
ಒಂಚೂರು ಈ ಕಡೆ ಬನ್ನಿ ಅಣ್ಣ, ಒಂಚೂರು ಈ ಕಡೆ ಬನ್ನಿ, ಒಂಚೂರು ಈ ಕಡೆ ಬನ್ನಿ.
ಇಲ್ಲಿ ನಡೆಯುವ ಜಟ್ಟಿ ಕಾಳಗದಲ್ಲಿ ಒಬ್ಬರ ತಲೆಯ ಮೇಲೆ ಮತ್ತೊಬ್ಬರು ಹೊಡೆಯುವುದೇ ಆಗಿರುತ್ತದೆ. ಜಟ್ಟಿಗಳು ದೇಹದ ಬೇರೆ ಯಾವುದೇ ಭಾಗಕ್ಕೂ ಹೊಡೆಯುವ ಹಾಗಿಲ್ಲ. ಈ ಕಾಳಗದಲ್ಲಿ ಅವರು ಕಟ್ಟಿಕೊಂಡ ಆಯುಧದಿಂದ ಪೆಟ್ಟು ಬಿದ್ದು ರಕ್ತ ಬಂದರೆ ಅಲ್ಲಿಗೆ ಜಟ್ಟಿ ಕಾಳಗ ಮುಕ್ತಾಯವಾದಂತೆ. ಜಟ್ಟಿಗಳ ತಲೆಯಿಂದ ರಕ್ತ ಯಾಕೆ ಚಿಮ್ಮಬೇಕು ಎಂಬ ಕುತೂಹಲ ಎಲ್ಲರಿಗೂ ಕಾಡಬಹುದು. ಅದಕ್ಕೆ ಬಹುಮುಖ್ಯವಾದ ಕಾರಣವೊಂದಿದೆ. ದಸರಾ ಆರಂಭವಾಗುವ ಮುನ್ನ ತಾಯಿ ದೇವಿಗೆ ರಕ್ತ ತರ್ಪಣ ಕೊಡುವುದಾಗಿದೆ. ತಲೆಯಿಂದ ರಕ್ತ ಬಂದೊಡನೆ ಜಟ್ಟಿ ಕಾಳಗವನ್ನು ನಿಲ್ಲಿಸಿ ಆಯುಧಗಳ ಪೂಜೆಗೆ ರಾಜರಿಂದ ಅನುಮತಿ ದೊರೆಯುತ್ತದೆ.
ಅದು ಸಾಲಿಡಕ್ಕೆ ಪ್ಲಾನ್ ಮಾಡ್ತಾರೆ. ಶಿಟ್.
ಮಹಾರಾಜರು ಯುದ್ಧದಲ್ಲಿ ಬಳಸುತ್ತಿದ್ದ ಆಯುಧವನ್ನು ಪೂಜಿಸುತ್ತಾರೆ.
ಹುಷಾರು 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 ಹುಷಾರು, ಕೈ ಕೈ ಹುಷಾರು, ಕೈ ಹುಷಾರು.
ನಂತರ ಚಾಮುಂಡಿ ದೇವಿಯ ಉತ್ಸವ ಆರಂಭವಾಗುತ್ತದೆ. ದಸರಾ ವಿಜೃಂಭಣೆಯಿಂದ ನಡೆಯುತ್ತದೆ.
ಬೋಲೋ ಶ್ರೀಕಾಂತ ಒಡೆಯರ್ ಕಿ, ಬೋಲೋ ಶ್ರೀಕಾಂತ ಒಡೆಯರ್ ಕಿ.